ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿನೊಂದಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಬಾಯಿಂದ ಬಾಯಿಗೆ ಹರಿದಾಡಿದ ಸಾಹಿತ್ಯವೇ ಜನಪದವಾಗಿದೆ. ಜನಪದ ಮೂಲ ಗ್ರಾಮೀಣ ಭಾಗದಲ್ಲಿ ಕಾಣಲು ಸಾಧ್ಯ ಎಂದು ಜಾನಪದ ಹಾಸ್ಯ ಕಲಾವಿದ, ಕರ್ನಾಟಕ ಜಾನಪದ ಅಕಾಡೆಮಿ ಸದಸ್ಯ ಡಾಕ್ಟರ್ ಜೀವನ್ ಸಾಬ್ ಬಿನ್ನಾಳ್ ಅವರು ಹೇಳಿದರು. ಕುಷ್ಟಗಿ ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ ಎಂಬ ಶೀರ್ಷಿಕೆಯಡಿ ಮಂಗಳವಾರ ಆಯೋಜಿಸಿದ್ದ ಜಾನಪದ ಉತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಆರೋಗ್ಯದ ಗುಟ್ಟು ಈ ಹಿಂದೆ ಮನೆಯಲ್ಲಿತ್ತು. ದೈನಂದಿನ ಆಹಾರಕ್ಕೆ ಕುಟ್ಟುವುದು, ಬೀಸುವುದು ಸೇರಿದಂತೆ ಇತರ ದಿನನಿತ್ಯದ ದೈಹಿಕ ಶ್ರಮದ ಕಾಯಕಗಳು ನಮ್ಮಲ್ಲಿದ್ದವು. ಇದರ ಜೊತೆಗೆ ಧಾನ್ಯಗಳನ್ನು ಕುಟ್ಟುವಾಗ ಹಾಗೂ ಬೀಸುವಾಗ ಜಾನಪದಗಳನ್ನು ಹಾಡುತ್ತಿದ್ದರು ಎಂದು ಇಲ್ಲಿ ನೆನಪಿಸುವ ಮೂಲಕ ತಮ್ಮ ಕಲೆಯನ್ನು ಪ್ರಸ್ತುತಪಡಿಸಿದರು.
ಎಷ್ಟು ಚಂದ ಕಾಗಿ ಕಾಗಿ ಕವ್ವ. ಅಶೋಕ್ ಸರ್ ಹೆಂಗ್ ಆಡ್ತಾರೆ ನೋಡ್ರಲ್ಲ. ಜನಪದ ಮರೆಯಕ್ಕೆ ಸಾಧ್ಯನೇ ಇಲ್ಲ, ಜನಪದಕ್ಕೆ ಅಳಿವಿಲ್ಲ. ಆದರೆ ನೀವು ಮನಸ್ಸು ಮಾಡ್ಬೇಕಷ್ಟೇ. ಜಾನಪದ ಕಾಗಿ ಕಾಗಿ ಕವ್ವ, ಮಾಮ ಬಂದ ನೋವ, ಏನ್ ತಂದ, ಎಷ್ಟ್ ಚಂದ ಅದ ಪಾಪ. ಏನ್ ತಂದ ನೋವ, ಹಂಡೆದಂತ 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 ಹಂಡೆದಂತ. ಇಷ್ಟಗಲ ಕೈ ಮಾಡಿದಾಗ ಹುಡುಗ ಸತ್ನಪ್ಪ ಈ ಹಾಡು ನೋಡೋದ ಬೇಡ, ಈ ಹಂಡೆ ನೋಡೋದ ಬೇಡ, ಇದು ಕೇಳೋದ ಬೇಡ ಹುಡುಗ.
ಸ್ಥಳೀಯ ಕಲಾವಿದರುಗಳಿಂದ ದೇಶಿ ಉಡುಗೆ ತೊಡುಗೆಗಳು ಇವುಗಳ ಪ್ರದರ್ಶನ ಹಾಗೂ ಸ್ಪರ್ಧೆ ನಡೆಯಿತು. ಕರ್ನಾಟಕ ಜಾನಪದ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಕಲಾವಿದರಾದ ಬಸಪ್ಪ ಚೌಡ್ಕಿ, ದಾವಲ್ ಸಾಬ್ ಅತ್ತಾರ್, ಸುಗ್ಗಿ ಪದ ಕಲಾವಿದರಾದ ಶರಣಪ್ಪ ಬನ್ನಿಗೋಳ್, ಶಿವರಾಯಪ್ಪ ತೆಗ್ಗಿಹಾಳ್, ಬಾಬು ದಾವಲ್ ಸಾಬ್ ಅತ್ತಾರ್, ನಾಗಪ್ಪ ಜೀರ್ಗಡ್ಡಿ, ನಿಂಗಪ್ಪ ಸೋಮ್ಲಾಪುರ್ ಇವರುಗಳು ಜಾನಪದ ಗೀತೆ, ಗೀಗಿ ಪದ, ಲಾವಣಿ ಪದ ಪ್ರಸ್ತುತಪಡಿಸಿ ವಿದ್ಯಾರ್ಥಿಗಳನ್ನು ರಂಜಿಸಿದರು. ಜೊತೆಗೆ ಜಾನಪದ ಸೊಗಡು, ಅದರ ಮಹತ್ವವನ್ನು ಹಾಡಿನ ಮೂಲಕ ತಿಳಿಸಿದರು. ಪ್ರಾಂಶುಪಾಲ ಡಾಕ್ಟರ್ SV Dani ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಉತ್ಸವದಲ್ಲಿ ನಮ್ಮ ದೇಶೀಯ ಗ್ರಾಮೀಣ ಸೊಗಡಿನ ಸಿಹಿ ಖಾದ್ಯ ಆಹಾರಗಳಾದ ಮಾದಲಿ, ನಾನಾ ರೀತಿಯ ಹೋಳಿಗೆ, ಹುರುಳಿಕಾಳು, ಮಡಿಕೆಕಾಳು, ಸಜ್ಜೆ, ರಾಗಿ ಜೋಳದ ರೊಟ್ಟಿಗಳು, ರಾಗಿ ಜೋಳದ ಅಮಲಿ, ಸಂಗಟಿ, ಪುಂಡಿ ಪಲ್ಯ, ಹುಣಸೆ ತೊಕ್ಕು, ಮಾವಿನಕಾಯಿ ಟೊಕ್ಕು, ಇದರ ಜೊತೆಯಲ್ಲಿ ಚಿತ್ರಾನ್ನ, ಹೀಗೆ ನಾನಾ ರೀತಿಯ ನೂರಾರು ದೇಶೀಯ ಖಾದ್ಯಗಳನ್ನು ಸಿದ್ಧಪಡಿಸಿದ್ದರು.
ಅದರ ಪ್ರದರ್ಶನ ಸಹ ನಡೆಸಲಾಯಿತು. ವಿದ್ಯಾರ್ಥಿನಿಯರು ಇಳಕಲ್ ಸೀರೆ, ವಿದ್ಯಾರ್ಥಿಗಳು ಧೋತಿ, ಪಟಗ, ಶೆಲ್ಲೆ, ದೇಶೀಯ ಉಡುಗೆಗಳನ್ನು ಧರಿಸಿ ಪ್ರದರ್ಶನ ನೀಡಿದ್ದು ಗಮನ ಸೆಳೆಯಿತು. ಉತ್ಸವಕ್ಕೂ ಮುನ್ನ ಕಾಲೇಜು ಆವರಣದಲ್ಲಿ ತರಹೇವಾರಿ ರಂಗುರಂಗಿನ ರಂಗೋಲಿಯನ್ನು ಬಿಡಿಸಿ ತೆಂಗಿನ ಗರಿ, ಮಾವು, ಬೇವಿನ ತೋರಣಗಳಿಂದ ಶೃಂಗರಿಸಲಾಗಿತ್ತು.